ನೇ ಮಗ ಮೀನ, ಅದೇ ನಿನ್ನ ಗಂಡ ಏನಂದ ಬಸ್ರಾಗಿವ್ನಿ ಅಂತ ಹೇಳಿದ್ಕೆ ಖುಷಿ ಪಟ್ನ? ಉಂಕನವ ಹುಸಿ ಖುಷಿ ಪಡ್ನಿಲ್ಲ. ಅಯ್ಯೊಬ್ಬ, ನನಗೆ ನಾನೇನು ಅನ್ಕೊಂಡಿದ್ದೆ, ಏನೋ ಖುಷಿ ಪಟ್ಬಿಟ್ಟು ಸರಿ ಅಂತಾರೆ ಅಂತ. ಅವರಂತೂ ಭಾರಿ ಖುಷಿ ಆಯ್ತು ಕಣವ, ನನಗಿಂತ ಅವ್ರಿಗೆ ಜಾಸ್ತಿ ಖುಷಿ ಆಗ್ಬಿಟ್ಟದೆ. ಆಮೇಲೆ ಮೀನಾ ಆಸ್ಪತ್ರೆಗೆ ಹೋಗೋದ, ಚೆಕಪ್ ಮಾಡಿಸ್ಕೊ ಬರೋದ, ತೋರ್ಸ್ಕೊ ಬರೋದ ಒಂದ್ಸಲಿ ಅಂತಂದರು. ಅದಕ್ಕೆ ನಾನು ಇಲ್ಲ ಅವ್ವ, ನಾವು ಹೋಗಿ ಚೆಕಪ್ ಮಾಡಿಸ್ಕೊ ಬಂದು ಅಂತಂದೆ. ಹ್ಞೂ ಸರಿ, ಇನ್ನು ಯಾವಾಗ ಹೇಳಿದ್ರು ಡಾಕ್ಟ್ರು, ಯಾವತ್ತು ಹೇಳ್ತಾರೆ ಯಾವತ್ತು ಹೋಗಿ ಚೆಕಪ್ ಮಾಡಿಸ್ಕೊ ಬರೋದ, ಆಮೇಲೆ ಅವ್ರು ಹೇಳಿ ಡೇಟ್ಗೆ ಹೋಗಿ ಚೆಕಿಂಗ್ನೆಲ್ಲ ಮಾಡಿಸ್ಕೊ ಬರೋದ, ಆಮೇಲೆ ಸರಿಯಾದ ಟೈಮ್ಗೆ ಊಟ ಮಾಡು, ಅಚ್ಚುಕಟ್ಟಾಗಿ ನಿದ್ದೆ ಮಾಡು, ಈ ಸುಮ್ಮನೆ ಸಂಜೆ ಗಂಟೆ ಕೆಲಸ ಕೆಲಸ ಅನ್ಕೊಂಡು ನಿಂತಿರಬೇಡ. ಸುಮ್ಮನೆ ಕೆಲಸ ಏನು ಆಮೇಕೂ ಮಾಡ್ಕೋಬೋದು, ಯಾವಾಗಲೂ ಮಾಡ್ಕೋಬೋದು, ಕೆಲಸ ಇದ್ದಿದ್ದೆಯಾ, ನೀ ಕೆಲಸದ ಬಗ್ಗೆ ತಲೆ ಕೆಡಿಸ್ಕೋಬೇಡ, ನಿಧಾನಕ್ಕೆ ಮಾಡ್ಕೋ, ಜಾಸ್ತಿ ತೂಕ ಗೀಕ ಎತ್ತಕ್ಕೆ ಹೋಗ್ಬೇಡ ಅಂತ ಒಸಿ ಕಾಳಜಿ ಮಾಡಿರಕನವ. ಒಸಿ ಅಂದರೆ ಒಸಿ ಅಪ್ಪ. ಆಮೇಲೆ ಅವಂಗೆ ಹೇಳ್ತೀನಿ ನಾನು, ಜಾಸ್ತಿ ಕೆಲಸ ಮಾಡಿಸ್ಬೇಡ ಮೀನಿನ ಕೈಲಿ, ಆದಷ್ಟು ನೀನು ಮಾಡ್ಕೊ ಅಂತ ಅಂತ ಅಂತಿದ್ರು ಕಣವ. ಹ್ಞೂ, ಆಮೇಲೆ ಅವ್ರಿಗಂತೂ ಭಾರಿ ಖುಷಿ ಆಗ್ಬಿಟ್ಟದೆ. ನೀನು ಎಷ್ಟು ಗಂಟೆಗೆ ಎದ್ದೇಳ್ತಿದ್ದಿ ಅಷ್ಟು ಗಂಟೆಗೆ ಎದ್ದೇಳು, ಏನು ಜಾಸ್ತಿ ಎದ್ಬಿಟ್ಟು ಜಲ್ದಿ ಎದ್ಬಿಟ್ಟು ಏನು ನೀನು ಅದಿದ್ದು ತಲೆ ಕೆಡಿಸ್ಕೋಬೇಡ, ಹೆಂಗೆ ಬೇಕು ಹಂಗಿರು, ಅವನ ಬಗ್ಗೆ ತಲೆ ಕೆಡಿಸ್ಕೋಬೇಡ, ನಾನು ಹೇಳ್ತೀನಿ ಅಂತಂತಂದರು. ಆಮೇಲೆ ಉಣ್ಣಕ್ಕೆ ತಿನ್ನೋಕ್ಕೆ ಕಾಸು ಕೊಡ್ತೀನಿ, ತಲೆ ಕೆಡಿಸ್ಕೋಬೇಡ. ಆಮೇಲೆ ತರಕಾರಿ ಗಿರ್ಕಾರಿ ತಗೊಬತ್ತೀನಿ ನಾನೇ, ಇಲ್ಲಾಂದರೆ ದುಡ್ಡು ಕೊಡ್ತೀನಿ, ನಿಮ್ಮ ಅವ್ವನ ಕೈಲಿ ತೆಗ್ಸ್ಕೊ, ಹಾಲು ಹಣ್ಣು ಹಂಪ್ಲು ಎಲ್ಲ ಅಚ್ಚುಕಟ್ಟಾಗಿ ತಿನ್ನು, ಸಿಟಿಗೆ ಹೋಗ್ತೀನಲ್ಲವ ಆಗ ಅದೇನೋ ಡ್ರೈ ಫ್ರೂಟ್ನೆಲ್ಲ ತಗೊಬತ್ತೀನಿ ಅಂತ ಅಂದರು ಕಣವ. ಹ್ಞೂ, ಡ್ರೈ ಫ್ರೂಟು ಆಮೇಲೆ ಅದೆಂತೆಂಥ ಹಣ್ಣುಗಳಿದಾವಲ್ಲ ಅವು, ಹಾಲ್ಗಾಗ ಕುಡಿಯೋಕ್ಕೆ ಕೇಸರಿ ಎಲ್ಲ ತಗೊಬತ್ತೀನಿ ಅಂತ. ನನಗಿಂತ ಅವರೇ ಜಾಸ್ತಿ ಇದಾಗವ್ರೆ, ಖುಷಿಯಾಗವ್ರೆ. ಆಮೇಲೆ ಇನ್ನೇನೋ ಅಂದರು, ಏನು ಹ್ಞೂ, ಆಮೇಲೆ ನನಗೆ ಎತ್ತಷ್ಟವ ಅಡುಗೆ ಮಾಡ್ಕೊಡೋಕೆ ತಲೆ ಕೆಡಿಸ್ಕೋಬೇಡ, ಏನೋ ನಾನು ಒಟ್ಕಿಟ್ಲ ತಿನ್ಕೋತೀನಿ, ಆಮೇಲೆ ನೀವು ಮಾಡ್ಕೊಂಡು ಉಣ್ಣಿವ್ರಿ, ನನ್ನ ಬಗ್ಗೆ ತಲೆ ಕೆಡಿಸ್ಕೋಬೇಡ ಅಂತ ಅಂದ್ರು ಕಣವ. ಹ್ಞೂ, ಆಮೇಲೆ ನಿಮ್ಮ ಅವ್ವನ್ನ ಮನೆಗೆ ಕಳ್ಸೋಕೆ ಹೋಗ್ಬೇಡ, ನೀನು ಹೋಯ್ತಿದ್ದಲ್ಲ ಸಂಜೆ ಗಂಟ ಹೋಗಿ ಹೋಗಿ ಊರು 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 ಒಟ್ಟಿ ಅಟ್ಟಿ ಅನ್ಕೊಂಡು ನಿಂತ್ಕೊತಿದ್ದಲ್ಲ, ಅದಕ್ಕೆ ಕಳಿಸ್ಬೇಡ, ನೀನು ಸಪೋರ್ಟ್ಗೆ ಇಲ್ಲೇ ಇರ್ತೀನಿ, ನಿಮ್ಮ ಅವ್ವನ್ನ ಇಲ್ಲೇ ಇರ್ಸ್ಕೊ, ಒಬ್ಬಳೆ ಇದ್ದರೆ ಐಕಿಲ್ಲ ನಿನಗೆ ಅಂತ ಅಂತಿದ್ರು ಗೊತ್ತಾ. ಏನೇ ಮಗ ಇಷ್ಟೆಲ್ಲ ಅನ್ನ ಪರವಾಗಿಲ್ಲ ಕಂತಕೋ, ನಿನ್ನ ಗಂಡನುವೇ ಹೊಸಿಯ ಪರವಾಗಿಲ್ವಲ್ಲ. ಓ ಸರಿ ಬಿಡು. ಆಮ್ಯಾಕೆ ಆಮ್ಯಾಕೆ ಇನ್ನೇನಂದ? ಏ ಇನ್ನೇನು ಇಲ್ಲ, ಅವ್ರಿಗಂತೂ ಖುಷಿ ಆಗ್ಬಿಟ್ಟದೆ, ಭಾರಿ ಖುಷಿಯ. ಆಮೇಲೆ ನಿಜನ ಇಲ್ಲ ತಮಾಷೆ ಮಾಡ್ತಿದ್ಯಾ, ನಿಜ ಏನೋ ಹೇಳು ಹೇಳು ಅಂತ ಅಂದ್ಬಿಟ್ಟು ಒಸಿ ಕೇಳ್ತಿದ್ದಿಲ್ಲ ನನ್ನ, ನಿಜನ ಹೇಳು ನಿಜನ ಹೇಳು ಅಂತವ. ಅದಕ್ಕೆ ನಾನು ಹ್ಞೂ ಅಂತಂದೆ. ಆಗಂತೂ ಖುಷಿ ಆಗ್ಬಿಟ್ಟದೆ. ಆಗ ಏನಾರು ಬೇಕಾ ಹೇಳು, ಏನಾರು ಬೇಕಾ ಹೇಳು ಅಂತ ಕೇಳ್ತಿದ್ರು. ನನಗಂತೂ ಏನು ತಲೆ ಓಡ್ನೇ ಇಲ್ಲ, ಏನು ಬೇಡ ಅಂದ್ಬಿಟ್ಟೆ. ಈಗ ಅನ್ಕ ಕೂತ್ಕೊಂಡ್ರೆ ಏನಾರು ಕೇಳಬೇಕಾಯ್ತು ಅನ್ಸ್ತದೆ. ಹೋಗು ದಡ್ಡಿ ಹೋಗು. ಅಲ್ಲ ಏನು ಬೇಡ ಅನ್ಬಿಟ್ಲಂತೆ, ಏನು ಬೇಡ ಅಂತವ. ಅಲ್ಲ ಬಟ್ಟೆ ಗಿಟ್ಟೆ ಬೇರೆ ತಕೊಡು, ಇಲ್ಲ ಏನಾದ್ರು ತಕೊಡು ಅಂತ ಕೇಳಬೇಕು ತಾನೇ. ಕೊನೆ ಪಕ್ಷ ಒಂದು ತಿನ್ನೋದು ಉಣ್ಣೋದ್ನಾರು ಕೇಳ್ಬೇದಾನೆ, ಏನು ಬೇಡ ಅಂದವಳೆ, ಬೇಡ ಅಂತವ. ಓ ಸರಿ ಅದವಳೆ ಯಾಕಂತಕೋ ನೀನುವೆ ಸರಿಯಾಗಿರೋಳೆಯ. ಅಲ್ಲ ಏನು ಗೊತ್ತಾಯ್ಕಿಲ್ವ ಬೇಡ ಅಂದಿದ್ಯಲ್ಲ.
ಏ ನಂಗೆ ತಲೆನೇ ಓಡ್ನಿಲ್ಲ ಕಣವ, ಏನು ಕೇಳಬೇಕು ಅಂತವ. ನಂಗೆ ತಲೆ ಅಂದರೆ ತಲೆನೇ ಓಡ್ನಿಲ್ಲ, ಏನು ಬೇಡ ಅಂತ ಪಟ್ಟ ಅಂತ ಅಂದ್ಬಿಟ್ಟೆ. ಅವರು ಸುಮ್ಮನೆ ಆದರು, ಇನ್ನೇನು ಕಾಸು ಉಳ್ಕತ್ತದೆ ಅನ್ಕೊಂಡು. ನೀನು ಬಸ್ಸಿಯಾಗಿರೋ ವಿಚಾರ ಮುದ್ಕಿ ಗೊತ್ತಾ? ಏ ಇಲ್ಲ. ಅವಳಿಗೆ ಯಾರು ಹೇಳಿದರು? ನಿನ್ನ ಗಂಡ? ಅವರು ಹೇಳಿಲ್ಲ ಅನ್ನಂಗದೆ. ಗೊತ್ತಾಗಿದ್ರೆ ಈಗ ಬರ್ಬೇಕಾಯ್ತು ಅವಳು. ಆ ಮುದ್ಕಿ ಬರೋಳೀಗ ಗೊತ್ತಿತ್ತಾಗಿದ್ರೆ ಗೊತ್ತಿಲ್ಲ ಅನ್ನಂಗದೆ. ಒಳ್ಳೆ ಕೆಲಸಕ್ಕೆ ಸುಮ್ಮನಿರು. ಅವಳಿಗೆ ಬೇರೆ ಹೇಳ್ಕೊಂಡು ಸುಮ್ಮನೆ ದೊಡ್ಡ ರಾಧ ಅಂತ. ಅದು ಅಲ್ದನೆ ಮುಂಡೆ ಸರಿಯಿಲ್ಲ ಮೊದ್ಲಾಗೆ. ಭಾರಿ ಹೊಟ್ಟೆ ಕಿಚ್ಚು ಮನ್ಸು ಏನೋ ಕಂಡ್ರೆ ಐಕಿಲ್ಲ ಮೊದ್ಲಾಗಿ. ಆಮೇಲೆ ಬಸ್ ಯಾಗಳು ಅಂದ್ಬಿಟ್ಟು ಹೊಟ್ಟೆ ಕಿಚ್ಚು ಏನಾರು ಮಾಡ್ಬಿಟ್ರೆ ಏನು ಮಾಡೋದು? ಅದಕ್ಕೆ ನಿನ್ನ ಕೇಳ್ಬಿಟ್ಟು ಯಾವುದುವೇ ಹೇಳೋದು ಬೇಡವೋ ಅಂದ್ಬಿಟ್ಟು ಸುಮ್ಮನಾಗಿದೆ. ನೇ ಮಗ, ನೀನು ಹೇಳೋದುವೆ ಸರಿಯಾಗದೆ ಕಂತಾಕೋ. ಅಲ್ಲ, ಏನು ಅನ್ಕೊಂಡಿದ್ದೀನಿ ನೀನು? ಏನೋ ಅವಳು ಏನೋ ಸರಿಯಾದ ಸಾಮಾನ್ಯದ ಹೆಂಗ್ಸ ಅವಳು. ಕಿತ್ತು ಹುಟ್ಟು ಲೋಪರ್ ಮುಂಡೆ ಅವಳು, ಮನ್ಗೆಟ್ ಮುಂಡೆ. ಎಲ್ಲ ಮಕ್ಕಳು ಒಂಥರ ನೋಡ್ತಾಳೆ, ಎಲ್ಲ ಮೊಮ್ಮ ಸೊಸೆಯರ್ನ ಒಂಥರ ನೋಡ್ತಾಳೆ, ಮೊಮ್ಮಕ್ಕಳನ್ನ ಒಂಥರ ನೋಡ್ತಾಳೆ. ನಿನ್ನುವೆ ನಿನ್ನ ಗಂಡನುವೆ ಏನು ತಿಪ್ಪೆಯಲ್ಲಿ ಬಿದ್ದಿರೋರು ಎತ್ಕೊ ಬಂದಿರೋರಂಗೆ ಆಡ್ತಾವ್ರೆ. ಇಲ್ಲ ನಿನ್ನ ಗಂಡನ ಕಕ್ಕುದ್ಲು, ಇಲ್ಲ ತಿಪ್ಪೆಯಲ್ಲಿ ಬಿದ್ದಿರೋ ಎತ್ಕೊ ಬಂದು ಸಾಕಂಡ್ಲು, ಇಲ್ಲ ಎತ್ಲೋ, ಅದೇ ನನಗೆ ಅನುಮಾನ. ಎತ್ತಿದ್ರೆ ಹೆಂಗೆ ಆಡ್ತಿತ್ತಿಲ್ಲ, ಎಲ್ಲೋ ಸ್ಕಿಸಿರು ಕೊಟ್ಬಿಟ್ಟು ತಕ ಬಂದಿರ್ಬೇಕು ಅಂತ ತಕೊ ನಿನ್ನ ಗಂಡನ. ನಿನ್ನ ಗಂಡ ಅಂದರೆ ಬರೀ ಸಾಮಾನು ತಂದಾಕಕ್ಕೆ, ದುಡ್ಡು ಕಾಸು ಕೊಡೋಕ್ಕೆ ಮಾಡೋಕ್ಕೆ ಅಂತಿದ್ಕೆ ಮಾತ್ರ ಬಳಸ್ಕೊತಾವಳೆ. ಕಷ್ಟ ಸುಖಕ್ಕೆ ಪ್ರೀತಿಗೆ ಅದೆಲ್ಲ ಇಲ್ಲ ಹೇಳ್ತಾವೆ ಮುತ್ಕಿತಾವು. ಬರೀ ದುಡ್ಡು ಕಾಸು ಇಸ್ಕೊಂಡು ತಿನ್ನೋದು ನೆಕ್ಕಕ್ಕೆ ಅಂತೇವಕ್ಕೆ ಮಾತ್ರ ಬಳಸ್ಕೊತಾವಳೆ. ದರ್ದ್ರ ಮುಂಡೆ ಥೂ, ಅವಳು ಹೇಗ್ತೀನಿ ಬೆಂಕಿ ಹಾಕ. ಅಲ್ಲ ಕಣವ, ಅದೇನು ಕತೆ? ನನಗಂತುವೇ ಒಂದುವೇ ಅರ್ಥ ಆಯ್ತಲ್ಲ. ಮುತ್ಕಿ ಕಂಡ್ಬಿಟ್ರೆ ಮೈಯೆಲ್ಲ ಹುಡ್ತೋಯ್ತದೆ ನನಗೆ, ಮೈಯೆಲ್ಲವ. ಇಂಥವ್ರು ಇದ್ದಾರೆ ದರೆ ಮೇಲೆ ಎಲ್ಲವ ಮಕ್ಕಳು ಸೊಸೆರು ಅಂತಂದರೆ ಏನು ಆಸೆ ಮಾಡೋರು. ಇವಳಿಗಂತೂ ನನ್ನ ಮಗಳು ಕಂಡ್ರೆ ಆಗಲ್ಲ. ಇವಳ್ತಾವೇನೋ ದೋಚ್ಕೊಂಡು ಗುಡ್ಡಿ ಹಾಕೊಂಡಿದ್ದಾವ. ಇವಳ್ತಾವು ಏನೋ ನಿಮ್ಮ ಸೊಸೆರಿಗೆ ಚಿನ್ನ ಬೇಕು ಒಡವೆ ಬೇಕು ಅಂತ ಮಾಡಿಸಿ ಮಾಡಿಸಿ ನನ್ನ ಮಗಳಿಗೆ ನೇತಾಕಿದ್ದಾಳೆ. ಇಲ್ಲ ಇವಳನ್ನ ಮೋಸ ಮಾಡ್ಬಿಟ್ಟು ಮನೆಯಿಂದ ಆಚ್ಕಾಕ್ಬಿಟ್ಟಿದಾವ. ಏನು ನಾಟಕ ಆಡ್ತಾಳೆ ನಾಟಕವ ಮುಂಡೆ, ನೈಸನೆ ಮುಂಡೆ ಕಿತ್ತೋದ್ಲವಡಿ. ಹೇಳ್ಬಿಡ ಕಣ್ಣೆ ಮಗ, ಹೊಟ್ಟೆ ಕಿಚ್ಚು ಪಡ್ತಾಳೆ, ಹೊಟ್ಟೆ ಕಿಚ್ಚು ಮುಂಡೆ ಅವಳು, ದರ್ದ್ರ ಮುಂಡೆ. ಆಮೇಲೆ ದರ್ದ್ರ ಅವಳು, ಅವಳು ಕಣ್ಣು ಸರಿಲ್ಲ. ಆಮೇಲೆ ಕಣ್ಗಿಣ್ಣ ಹಾಕ್ಬಿಟ್ರೆ ಏನು ಮಾಡೋದು? ಹಾಂ, ಏನು ಮಾಡೋದು ಹೇಳು? ಮೊದ್ಲಾಗೆ ಅವಳು ಕಣ್ಣು ಸರಿಲ್ಲ. ಉಂಕನವ ನೀನು ಹೇಳೋದು ಸರಿಯಾಗಿ ಹೇಳ್ತಾ ಇದ್ದಿ. ಅವಳ ಕಣ್ಣು ಯವ್ವ, ಅವತ್ತೇ ನೋಡ್ದಲ್ಲ. ಅವತ್ತು ನನ್ನ ಮುಂದೆ ಒಟ್ಟಿಗೆ ಅನ್ನ ಕೊಟ್ಬಿಟ್ಟು ಅವಳಿಗೆ ನಾನುವೇ ಹೊಟ್ಟೆ ಹಸಿತದೆ ಉಣ್ಕೊಬಿಡೋದ ಅಂತ ಕುತ್ಕೊಂಡಾರ ಅವಳ ಮುಂದೆಗೆ ಉಣ್ತಾ ಉಣ್ತವ. ಆಗ ಉಂಡುಬಿಟ್ಟು ಒಂದು ಗಳಗ ಆದ ತಕ್ಷಣ ಹೊಟ್ಟೆ ನೋವೇ ಕಾಣಿಸ್ಕೊಬಿಡ್ತು ಕಣ್ಣೆವ. ನೀನು ಹೇಳ್ದೆ ಆಮೇಲೆ ಉಣ್ಣುವೆ ಸುಮ್ಮನೆ ಇರುವಂತ. ನನಗೇನು ಗೊತ್ತಿತ್ತು ನೀ ಸನ್ನೆ ಮಾಡ್ತಿದ್ದಾರೆ ಉಣ್ಬೇಡ ಉಣ್ಬೇಡ ಅಂತವ. ನಾನು ಯಾಕೆ ಹಿಂಗೆ ಆಡೋಣ, ನಮ್ಮ ಅವ್ವನಿಗೆ ತಲೆಗೆ ಕೆಟ್ಟೋಗಿದ್ದದ, ನನಗೆ ಇಷ್ಟು ಹೊಟ್ಟೆ ಹಸ್ರುವೆ ಉಣ್ಬೇಡ ಉಣ್ಬೇಡ ಅಂತವಳಲ್ಲ ಅಂತವಳೆ ಅಂತ ಬೇಜಾರು ಮಾಡ್ಕೊಂಡಿದ್ದೆ. ಕೋಪ ಬಂದ್ಬಿಟ್ಟಿತ್ತು. ಆಮೇಲೆ ಗೊತ್ತಾಯ್ತು ಆ ಮುಂಡೆ ಕಣ್ಣು ಸರಿ ಇಲ್ಲ, ಅದಕ್ಕೆ ಉಣ್ಬೇಡ ಅಂತವಳೆ ಮುಂದೆ ಅಂತವ. ಆಗ ಉಂಡ್ಬಿಟ್ಟು ಏನು ಹೊಟ್ಟೆ ಎಲ್ಲ ನೋವು ಬಂದ್ಬಿಟ್ಟಿತ್ತು ಗೊತ್ತಾ. 3 ದಿವಸ ಗಂಟ ನಳ್ಳಿವ್ರಿ, ಕಣ್ಣು ಸರಿಲ್ಲ ಮುಂಡೆ, ಉಣ್ಣ ತಿನ್ನೋದೇ ಸೌರ್ಸಲ ಮುಂಡೆ, ಇನ್ನು ಬಸ್ರಿಯಾಗಿವ್ನಿ ಅಂತ ವಿಚಾರ ಕೇಳ್ಬಿಟ್ರೆ ಸತ್ತೋಗಿ ಮನೆ ಕತ್ತಾಳ ಅಷ್ಟೇ ದರ್ದ್ರ ಮುಂಡೆ. ಅದಕ್ಕೆ ಅವಳನ್ನ ಮಾತಾಡ್ಸೋದು ಬೇಡ, ಅವಳ ಕತೆ ಆಡ್ಸೋದು ಬೇಡ, ಅವಳ ಸುದ್ದಿನೇ ಬೇಡ ನಮಗೆ. ನಮ್ಮ ಪಾಡಿಗೆ ನಾವು ಇದು ಬಿಡೋದ. ಹೇಳಿದ್ರೆ ಬೇಕಾದ್ರೆ ಮಗ ಹೇಳ್ಕೊಳ್ಳಿ ಅಷ್ಟೇ, ನಾವೇ ಏನು ಹೇಳಕ್ಕೆ ಹೋಗ್ಬಾರ್ದು. ಅದಕ್ಕೆ ಹೇಳಕ್ಕೆ ಹೋಗ್ಬೇಕು ಹೇಳು ನಾವೇ ಹೇಗೆ. ಉಂಕಣ್ಣೆ ಮಗ, ನೀನು ಹೇಳ್ತಾ ಇರೋದು ಸರಿಯಾಗಿ ಅದೇ, ಅದಕ್ಕೆ ನಾನು ಹೇಳಿದ್ದು. ಆ ಮುಂಡೆ ಮುಂದೆ ಕುತ್ಕೊಂಡು ನೀನು ಉಣ್ಬೇಡ, ಅವಳು ಕಣ್ಣು ಸರಿಲ್ಲ ಅಂತವ. ಈ ಬೀದಿಯವರೆಲ್ಲ ಮಾತಾಡ್ಕೊಳಕ್ಕಿಲ್ವ, ಅವಳ ಮುಂದೆ ಏನಾರು ಉಂಡ್ಬಿಟ್ರೆ ತಿನ್ಬಿಟ್ರೆ ಕಣ್ಣು ಸರಿಲ್ಲ. ಆಮೇಲೆ ಯಾರು ಮನೆಗೆ ಏನಾರು ವಸ್ತು ತರಂಗಿಲ್ಲ. ಈ ಮುಂಡೆ ಇರೋವತ್ತಲ್ಲಿ ಆಗಲೇ ಯಾರ ಮನೆ ಜಗಳ ಕಲ ಇಲ್ಲ ಏನಾರುವೆ ಕೂಟಲ್ ಗುದ್ದು ಬಿದ್ದಿರೋದು, ಹುಷಾರಿಲ್ದಂಗೆ ಆಗೋದು, ಏನಾರು ಒಂದು ಆಯ್ತಾ ಇರ್ತದೆ ಆ ಮುಂಡೆ ಕಣ್ಣಿಂದ. ಅದಕ್ಕೆ ನಂಗೆ ಹೇಳಿದ್ದು, ಹೊಸಿ ಹುಷಾರಾಗಿರು ಯಾವುದಕ್ಕೂ. ಹ್ಞೂ ಸರಿ ಕಣವ, ಸರಿ ಕದ್ ಬಿಡು. ನೀನು ಇಷ್ಟು ಹೇಳ್ತಿದ್ಯಲ್ಲ, ಹುಷಾರಾಗಿರ್ತೀನಿ. ನನಗೂ ಮೊದಲು ಗೊತ್ತಿತ್ತಿಲ್ಲ, ಇತ್ತೀಚೆಗೆ ಇತ್ತೀಚೆಗೆ ಕಣ್ಣು ಸರಿಯಿಲ್ಲ ಅಂತ ಗೊತ್ತಾಯ್ತದೆ. ನಾನು ನಮ್ಮ ಮನೆಯವ್ರಿಗೇನು ಕಣ್ಣು ಬೀಳಕ್ಕಿಲ್ಲ, ಬೇರೆಯವ್ರ ಮನೆಗೆ ಬೀಳ್ತದೆ ಅಂತ ಅನ್ಕೊಂಡಿದ್ದೆ. ಮುದ್ಕಿ ಕಣ್ಣು ನಮ್ಮ ಮನೆಯವ್ರಿಗೂ ಬೀಳ್ತದೆ. ಅನ್ಭವಿಸಿದ್ನಲ್ಲ ಹೊಟ್ಟೆ ನೋವು. ಆ ಮುಂಡೆ ಮುಂದೆ ಕುತ್ಕೊಂಡು ಅನ್ನ ಉಂಡ್ಬಿಟ್ಟು ಏನು ಅವಳ ಕಣ್ಣೆಲ್ಲ ಅವಳ ತಟ್ಟೆಲಿ ಇರಬೇಕು ತಾನೇ? ನನ್ನ ತಟ್ಟೆ ಏನಕ್ಕವ ನೋಡ್ಬೇಕು ಸಂಜೆ ಗಂಟ? ಆ ತಟ್ಟೆ ಮುಂದೆ ನೋಡ್ಕೊಂತಾನೆ ಉಣ್ಬೇಕು. ಆ ಮುಂಡೆಗೆ ಬರೀ ನನ್ನ ತಟ್ಟೆ ಮೇಲೆ ಕಣ್ಣು. ಅದು ಬೇರೆ ಯಾವತ್ತು ಬಾಡ್ನೆಸರು ಬೇರೆಯಾ. ಎಷ್ಟು ಪೀಸ್ ಹಾಕೊಂಡಿದ್ದಳು, ಎಷ್ಟು ಸಾರು ಬಿಟ್ಕೊಂಡಿದ್ದಳು, ಎಷ್ಟು ಕಂಡ ಹಾಕೊಂಡಿದ್ದಳು, ಎಷ್ಟು ಮೂಳೆಗೆ ಹಾಕೊಂಡಿದ್ದಳು, ನನಗೆ ಎಷ್ಟು ಹಾಕಿದಳು, ಅವಳು ಎಷ್ಟು ಹಾಕಿದಳು ಅನ್ಕೊಂಡು ಲೆಕ್ಕಾಚಾರ ಮಾಡ್ಕೊಂಡು ಇರೋ ಕಣ್ಣೆಲ್ಲ ನನ್ನ ತಟ್ಟೆ ಮುಂದಕ್ಕೆ ಬಿಟ್ಕೊಂಡು ಹೊಟ್ಟೆ ನೋವೇ ಬರ್ಸ್ಬಿಟ್ಲಲ್ಲ ದರ್ದ್ರ ಮುಂಡೆ. ಹೋಗ್ಲಿ ಬುಡ್ನೇವ, ಅವಳು ಸುದ್ದಿ ನಮ್ಗೇನು ಮಾಡಕ್ಕೆ? ಅವಳಿಗೆ ಹೇಳೋದು ಬೇಡ, ಮುಟ್ಟೋದು ಬೇಡ, ಕಣ್ಣು ಸರಿಲ್ಲ, ಬೇಕಾದ್ರೆ ಅವ್ರ ಮಗ ಹೇಳ್ಕೊಳ್ಳಿ ಅಷ್ಟೇ, ಇನ್ನೇನು ಮಾಡೋದು? ಹ್ಞೂ ಸರಿ ಕತ್ತೀರ್ನೆ ಮಗ. ನಿನ್ನ ಗಂಡೆ ಬೇರೆ ಏನನ್ನ ಊರು ಕಳಿಸ್ಬೇಡ, ಇಲ್ಲೇ ಇರ್ಸ್ಕೊ ಅಂತ ಬೇರೆ ಅಂದ್ಬಿಟ್ಟವನೆ. ಬಟ್ಟೆ ಗಿಟ್ಟೆ ಎಲ್ಲ ತಗೊಂಡೋಗಿ ಅಲ್ಲಿ ಮಡಗ್ಬಿಟ್ನಲ್ಲ ಮೊನ್ನೆ ದಿವಸ, ಅಲ್ಲೇ ಹೋಗಿ ಉಳ್ಕೊಳ್ಳೋದ ಅಂದ್ಬಿಟ್ಟು ಹೋಗ್ಬಿಟ್ಟು ಸಿಯಾ ತಕ ಬಂದ್ಬಿಡ್ತೀನಿ. ಹಂಗೆ ಅಲ್ಲಿ ಕಾಳು ಕಡ್ಡಿ ಅವೇ, ಇಲ್ಲಿ ಉಳ್ಕೊಂಡ್ರೆ ಅನ್ಯಾಯ ಆಯ್ತದೆ. ತಕ ಬಂದ್ಬಿಡ್ತೀನಿ ತಾಳು. ಅಯ್ಯೋ ಏನು ಬೇಡ ಕತೆ, ಕಾಳು ಕಡ್ಡಿ ಮುತ್ಕಿ ಅವಳಲ್ಲ, ಅವಳು ಹೊಲ ಮಾಡಬೇಕು, ಹೊಲ ಹೊಲ ಮಾಡಬೇಕು ಅನ್ಕೊಂಡು ಕಾಳು ಕಡ್ಡಿನೆಲ್ಲ ಅವಳು ಹಾಕ್ತಾಳೆ. ಅಲ್ಲಿ ಇಸ್ಕ ಮಾಡ್ಕತೀವಂತೆ, ತಲೆ ಕೆಡ್ಸ್ಕೊಬೇಡ. ಇರೋ ಕಾಳು ಕಡ್ಡಿನೆಲ್ಲನೂ ಎಷ್ಟಿದಾವು ಒಂದೊಂದು ಐದೈದು ಸೇರಿದ್ರೆ ಎಲ್ಲನೂ ಎಷ್ಟು ತಗೊಂಡರು ತಗೊಂಡರು ಕೊಟ್ಬಿಡು, ಮಾರ್ಬಿಡು. ಮಾರ್ಬಿಟ್ಟು ದುಡ್ಡು ಮಡಿಕೋ. ಇಲ್ಲಿಗೆ ಅತಿಗೆ ತಂದೆಯ ಮುತ್ಕಿಗೆ ತಿನ್ಸಕ್ಕೆ ಅಲ್ಲಿಂದ ಉತ್ಕೊ ಬಂದಿ ನೀನು. ನಿನ್ನ ಕಷ್ಟ ನಿನಗೆ ಗೊತ್ತು. ಆ ಹೊಲದಲ್ಲಿ ಮಾಡಿ ಮಟ್ಟಕ್ಕೆ ಇವಳೇನೋ ಈ ಮುತ್ಕಿಗೆ ತಂದ್ಬಿಟ್ಟು ತಿನ್ಸ್ಬಿಟ್ಟಿಯಾ, ಬೇಡ ಕತೆ. ಅಯ್ಯೋ ಅವಳಿರ್ಲಿ ಕಣ್ಣೆ ಮಗ, ನಿನಗೆ ತತ್ತೀನಿ ಕಣ್ಣೆ. ಏ ಬೇಡ ಕತ್ತಿರು, ನನಗೂ ಬೇಡ ಏನು ಬೇಡ, ತರಕ್ಕೆ ಹೋಗ್ಬೇಡ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹಳ್ಳಿ ಲೈಫ್ ಟೂಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.